ನಮಸ್ಕಾರ ಬಂಧುಗಳೇ, ದಸರಾ ಅಂದ್ರೆ ಮೈಸೂರು ದಸರಾ. ಮೈಸೂರು ದಸರಾ ಆರಂಭಕ್ಕೂ ಮೊದಲು ವಿಜಯನಗರ ಸಾಮ್ರಾಜ್ಯದಲ್ಲಿ ದಸರಾವನ್ನ ಆರಂಭ ಮಾಡಲಾಗಿರುತ್ತದೆ. ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಮೊದಲು ದಸರಾವನ್ನ ಆರಂಭ ಮಾಡಿದ್ದು ಶ್ರೀರಂಗಪಟ್ಟಣದಲ್ಲಿ. ಶ್ರೀರಂಗಪಟ್ಟಣದಲ್ಲಿ ಆಳ್ವಿಕೆಯನ್ನ ಮಾಡುತ್ತಿದ್ದಂತಹ ಮೈಸೂರಿನ ಒಡೆಯರು ಮೊದಲು ಇಲ್ಲಿ ದಸರಾವನ್ನ ಆರಂಭ ಮಾಡ್ತಾರೆ. ಅದಕ್ಕೂ ಮೊದಲು ಇಲ್ಲಿ ನವರಾತ್ರಿ ಉತ್ಸವ ಕೂಡ ನಡೀತಾ ಇತ್ತು ಎಂಬ ಐತಿಹಾಸಿಕ ಹಿನ್ನೆಲೆಯೂ ಕೂಡ ಇದೆ. ಈ ಬಗ್ಗೆ ಶ್ರೀರಂಗಪಟ್ಟಣದ ಪತ್ರಕರ್ತರು, ಸಾಹಿತಿಗಳು ಆದಂತಹ ಗಣಂಗೂರು ನಂಜೇಗೌಡರು ನಮ್ಮ ಜೊತೆಲಿದ್ದಾರೆ. ಅವರು ಕೆಲವೊಂದು ಮಾಹಿತಿಗಳನ್ನ ನಮ್ಮ ಜೊತೆ ಹಂಚ್ಕೊಳ್ತಾರೆ. ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಈಗ Srirangapattana Dasara, ಮೈಸೂರು ದಸರಾ ಅಂತ ಹೇಳಿದ್ರೆ ಎರಡೂ ಒಂದೇ ಕಾಲಮಾನದಲ್ಲಿ ನಡೆದಂತಹ ದಸರಾಗಳು ಎಂಬ ಮಾತುಗಳು ಇವೆ. ಇದರ ಬಗ್ಗೆ.
ಪ್ರಾರಂಭದಲ್ಲಿ ಮೈಸೂರಿನಲ್ಲಿ ಏನು ದಸರಾ ನಡೀತಾ ಇರಲಿಲ್ಲ ಸರ್. ವಿಜಯನಗರದಲ್ಲಿ ನವರಾತ್ರಿ ಆಚರಣೆ ಅಂದ್ರೆ ದಸರಾ ಬಹಳ ಸಂಭ್ರಮದಿಂದ ನಡೀತಾ ಇತ್ತು. ಅದಕ್ಕೆ ಐತಿಹಾಸಿಕ ದಾಖಲೆಗಳು ಕೂಡ ಇದೆ. ವಿಜಯನಗರದಲ್ಲಿ ಯಾವಾಗ ದಸರಾ ನಡೀತಾ ಇತ್ತು ಅದೇ ಸಂದರ್ಭದಲ್ಲಿ ಶ್ರೀರಂಗಪಟ್ಟಣದಲ್ಲೂ ಕೂಡ ನವರಾತ್ರಿ ಆಚರಣೆ ನಡೀತಾ ಇತ್ತು. ಯಾಕೆ ನಡೀತಾ ಇತ್ತು? ಶ್ರೀರಂಗಪಟ್ಟಣ ವಿಜಯನಗರ ಸಾಮ್ರಾಜ್ಯಕ್ಕೆ ಸೇರಿದಂತ ಒಂದು ಪಾಳೆಯಪಟ್ಟು ಈ ಪ್ರಾಂತ್ಯ. ಶ್ರೀರಂಗಪಟ್ಟಣ ಅಂದ್ರೆ ಮೈಸೂರು ಸೇರಿದಂಗೆ. ಹಾಗಾಗಿ ಇಲ್ಲೂ ಕೂಡ ಅವತ್ತು ಸಾಂಕೇತಿಕವಾಗಿ ನವರಾತ್ರಿ ಆಚರಣೆ ಅಷ್ಟೇ ನಡೀತಾ ಇತ್ತು. ತದನಂತರದಲ್ಲಿ ಏನಾಯ್ತು, ತಾಳಿಕೋಟೆ ಯುದ್ಧದ ನಂತರ ಎಲ್ಲ ಗೊತ್ತಿರುವಂತದ್ದೇ ವಿಜಯನಗರ ಸಾಮ್ರಾಜ್ಯ ಪತನ ಆಗುತ್ತೆ. ಪತನ ಆದ ನಂತರ ಅವರ ಸಾಮ್ರಾಜ್ಯದ ಎಲ್ಲ ಹಿಡಿತಗಳು ಸಡಿಲಾಗುತ್ತೆ. ಶ್ರೀರಂಗಪಟ್ಟಣ ವಿಜಯನಗರ ಸಾಮ್ರಾಜ್ಯದ ಹಿಡಿತದಿಂದ ಒಡೆಯರ ಕೈಗೆ ಸಿಕ್ಕಾಕೊಂಡು 1610ರಲ್ಲಿ ರಾಜ ಒಡೆಯರ್ ಮೈಸೂರಿನ ಪ್ರಾಂತ್ಯವನ್ನು ಆಳ್ತಾ ಇದ್ದಂತ ಒಬ್ಬ ಪಾಳೆಗಾರ. ಆವಾಗ 1610ರಲ್ಲಿ ಶ್ರೀರಂಗಪಟ್ಟಣಕ್ಕೆ ಬರ್ತಾನೆ. ಶ್ರೀರಂಗರಾಯನನ್ನ ಮೂಲೆಗೆ ಒತ್ತಿ, ಶ್ರೀರಂಗರಾಯ ಯಾರು ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಪ್ರತಿನಿಧಿ, ಅವನ ಮೂಲೆಗೆ ಒತ್ತಿ ಸ್ವತಂತ್ರ ರಾಜನಾಗಿ ಶ್ರೀರಂಗಪಟ್ಟಣ ದ್ವೀಪವನ್ನೇ ರಾಜಧಾನಿ ಮಾಡಿಕೊಂಡು ತನ್ನ ಆಳ್ವಿಕೆಯನ್ನ ಶುರು ಮಾಡ್ತಾನೆ. ಇಲ್ಲಿಂದ ರಾಜ ಒಡೆಯರ್ ಯಾವಾಗ 1610ರಲ್ಲಿ ಇಲ್ಲಿಂದ ರಾಜಧಾನಿ ಮಾಡಿಕೊಂಡು ಆಳ್ವಿಕೆ ಶುರು ಮಾಡ್ತಾನೋ ಆ ವರ್ಷದಿಂದ ವಿಜಯನಗರದ ಮಾದರಿಯಲ್ಲಿ ಇಲ್ಲೂ ಕೂಡ ದಸರಾ ಉತ್ಸವ ಆರಂಭ ಆಗುತ್ತೆ. 1617ವರೆಗೆ ರಾಜ ಒಡೆಯರ್ ಅಂದ್ರೆ 7 ವರ್ಷ ಅಧಿಕಾರ ಮಾಡ್ತಾರೆ. ನಂತರ ಬಂದಂತವರು ಕೂಡ ಪ್ರತಿ ವರ್ಷ ಏನ್ ನವರಾತ್ರಿ ಆಚರಣೆ ಇದೆಯೋ ಅದು ನಡ್ಕೊಂಡು ಬರುತ್ತೆ. ಆದ್ರೆ ಶ್ರೀರಂಗಪಟ್ಟಣದಲ್ಲಿ ವೈಭವೋಪೇತವಾಗಿ ಸಂಭ್ರಮದಿಂದ ವಿಜೃಂಭಣೆಯಿಂದ ದಸರಾ ಉತ್ಸವವನ್ನು ಆಚರಣೆ ಮಾಡಿದಂತ ಇಬ್ಬರು ಪ್ರಸಿದ್ಧ ದೊರೆಗಳು ಅಂತ ಅಂದ್ರೆ ರಣಧೀರ ಕಂಠೀರವ ನರಸರಾಜ ಒಡೆಯರು ಮತ್ತೆ ಔರಂಗಜೇಬನ ಸಮಕಾಲೀನರಾಗಿದ್ಕೊಂಡು ಇಲ್ಲಿಂದ ರಾಜಧಾನಿ ಮಾಡ್ಕೊಂಡು ಆಳ್ವಿಕೆ ಮಾಡಿದಂತ ಚಿಕ್ಕದೇವರಾಜ ಒಡೆಯರು. ಈ ಇಬ್ಬರು ಪ್ರಸಿದ್ಧ ದೊರೆಗಳ ಕಾಲದಲ್ಲಿ ಶ್ರೀರಂಗಪಟ್ಟಣದಲ್ಲಿ ದಸರಾ ಉತ್ಸವ 10 ದಿನಗಳ ಕಾಲ ವೈಭವೋಪೇತವಾಗಿ ನಡೀತಾ ಇತ್ತು ಅನ್ನೋದಕ್ಕೆ ನಮ್ಮಲ್ಲಿ ದಾಖಲೆಗಳಿದೆ ಸರ್.
ಈಗ 1610ರಲ್ಲಿ ಇಲ್ಲಿ ದಸರಾ ಆರಂಭ ಆಗುತ್ತೆ.
ನಿಜ ಸರ್.
ತದನಂತರ ಮೈಸೂರಿಗೆ ವರ್ಗಾವಣೆ ಆಗೋದಕ್ಕೆ ಕಾರಣ ಏನು?
ಸರ್, ಅದು ಎಲ್ಲ ಸ್ಪಷ್ಟವಾದಂತ ಮಾಹಿತಿ. 1610ರಿಂದ ಸುಮಾರು 1765ರವರೆಗೆ ಸಂಪೂರ್ಣವಾಗಿ ಶ್ರೀರಂಗಪಟ್ಟಣ ಒಡೆಯರ ಆಳ್ವಿಕೆಗೆ ಒಳಪಟ್ಟಿತ್ತು. 1765ರಲ್ಲಿ ಏನಾಗುತ್ತೆ, ಇಲ್ಲಿನ ದೊರೆ ಒಡೆಯರ ದೊರೆ ಸ್ವಲ್ಪ ವೀಕ್ ಅವನು. ವೀಕ್ ಅಂದ್ರೆ ರಾಜ್ಯ ಭಾರತ ಕಡೆ ಆಸಕ್ತಿ ಇರಲಿಲ್ಲ. ಆ ಸಂದರ್ಭದಲ್ಲಿ ನವಾಬ ಆಗಿರ್ತಾನಲ್ಲ, ಸೈನಿಕ ನವಾಬ ಹೈದರಲ್ಲಿ ತನ್ನ ಕಪಿಮುಷ್ಟಿ ಹೈದರಲಿಯ ಹಿಡಿತಕ್ಕೆ ಸಿಗಾಕೊಂಡ್ಬಿಡುತ್ತೆ ಮೈಸೂರು ರಾಜ್ಯ.
ಹ್ಮ್ ಹ್ಮ್
ಮೈಸೂರು ರಾಜ್ಯನೇ, ಆದ್ರೆ ಅದರ ಮೈಸೂರು ರಾಜ್ಯದ ರಾಜಧಾನಿ ಶ್ರೀರಂಗಪಟ್ಟಣ.
ಹೌದು.
ಹೈದರಾಲಿ ಕಾಲದಲ್ಲಿ ಯಾವಾಗ ಸಿಗಾಕೊಂಡ್ಬಿಡುತ್ತೋ ದಸರಾ ಉತ್ಸವ ಸ್ವಲ್ಪ ಕಳೆಗುಂದೋಗುತ್ತೆ. ಅದು ಸಹಜವಾಗಿ ನಡೆದಂತ ಪ್ರಕ್ರಿಯೆ. ಹೈದರಾಲಿ 1782ರಲ್ಲಿ ತೀರೋಗ್ಬಿಡ್ತಾರೆ. ಆಮೇಲೆ 1782ರಿಂದ 1799ರಲ್ಲಿ ಟಿಪ್ಪು ಸುಲ್ತಾನ್ ಅವಳ ಆಳ್ವಿಕೆ ಮಾಡ್ತಾರೆ. ಹೈದರಾಲಿ ಮತ್ತೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಕೂಡ ಇಲ್ಲಿ ಒಡೆಯರ್ ವಂಶದ ದೊರೆಗಳು ಇದ್ದೇ ಇರ್ತಾರೆ. ಆದ್ರೆ ನೆಪ ಮಾತ್ರಕ್ಕೆ ಅಧಿಕಾರ ಸಂಪೂರ್ಣ ಹೈದರಾಲಿ ಮತ್ತೆ ಟಿಪ್ಪು ಕಂಟ್ರೋಲ್ ಇರುತ್ತೆ. ಟಿಪ್ಪು ಸುಲ್ತಾನ್ ಅಂತೂ ನಾನೇ ಸುಲ್ತಾನ್ ಅಂತ ಡಿಕ್ಲೇರ್ ಮಾಡ್ಕೊಂಡು ರಾಜ ಅಂತ ಘೋಷಣೆ ಮಾಡ್ಕೊಂತಾರೆ. ಆದ್ರೆ ಹೈದರಾಲಿ ರಾಜ ಅಂತ ಘೋಷಣೆ ಮಾಡ್ಕೊಳ್ಳೋದಿಲ್ಲ, ನವಾಬ ಅಂತ ಮಾತ್ರ ಹೇಳ್ಕೊಂಡಿರೋದು. ಅವಾಗ ಕೂಡ ಸಾಂಕೇತಿಕವಾಗಿ ದಸರಾ ನಡೀತಾ ಇತ್ತು. ಯಾವಾಗ ಮೇ 4, 1799ರಲ್ಲಿ ಬ್ರಿಟಿಷರು ಶ್ರೀರಂಗಪಟ್ಟಣಕ್ಕೆ ಮುತ್ತಿಗೆ ಹಾಕಿ ರಾಜಧಾನಿಯನ್ನು ಲೂಟಿ ಮಾಡ್ತಾರೋ, ಟಿಪ್ಪು ಸುಲ್ತಾನ ಕೊಂದಾಕ್ತಾರೋ, ಅದರ ಮರು ವರ್ಷ ಅಂದ್ರೆ ಕ್ರಿಸ್ತ ಶಕ 1800ರಿಂದ ಆಚೆಗೆ ರಾಜಧಾನಿ ಏನಾಗುತ್ತೆ, ಒಡೆಯರು ಅಲ್ಲಿಗೆ ಶಿಫ್ಟ್ ಆಯ್ತಾರೆ. ಇಲ್ಲಿ ಮೈಸೂರಲ್ಲಿ ಶ್ರೀರಂಗಪಟ್ಟಣದಲ್ಲಿ ಇದ್ದಂತ ಒಡೆಯರ್ ವಂಶಸ್ಥರು ಅಲ್ಲಿಗೆ ಶಿಫ್ಟ್ ಆಯ್ತಾರೆ. ಯಾರು? ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಮತ್ತೆ ಅವರ ಫ್ಯಾಮಿಲಿ. ಬಾಲಕ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅಲ್ಲಿಂದನೇ ಅಲ್ಲೇ ಪಟ್ಟ ಕಟ್ತಾರೆ ಮೈಸೂರಲ್ಲಿ. ಹೊಸದಾಗಿ ಅಲ್ಲಿ ರಾಜಧಾನಿ ಶುರು ಮಾಡ್ತಾರೆ. ಯಾಕೆಂದ್ರೆ ಇಲ್ಲೆಲ್ಲ ಪಾಳು ಬಿದ್ದೋಗಿರುತ್ತೆ, ಲೂಟಿ ಮಾಡಾಕಿರ್ತಾರೆ. ರಾಜಧಾನಿ ಯಾವ ಲಕ್ಷಣಗಳು ಉಳ್ಕೊಂಡಿರೋದಿಲ್ಲ ಇಲ್ಲಿ. ಬ್ರಿಟಿಷ್ನವರು ಒಂದು ವಾರ ಕಾಲ ಇದನ್ನ ಲೂಟಿ ಮಾಡಿರ್ತಾರೆ. ಅಲ್ಲಿಗೆ ಬ್ರಿಟಿಷ್ನವರು ಒಪ್ಪಂದದ ಪ್ರಕಾರ ಅವ್ರಿಗೆ ರಾಜನಾಗಿ ಅಧಿಕಾರ ವಹಿಸ್ಕೊಳ್ಳಿಕ್ಕೆ ಅವಕಾಶ ಕೊಡ್ತಾರೆ. ಹಾಗಾಗಿ 1800ರಿಂದ ಮೈಸೂರಿನಲ್ಲಿ ಒಡೆಯರ ಆಳ್ವಿಕೆ ಶುರು ಆಗುತ್ತೆ. ಅದ್ರ ಜೊತೆಗೆ ದಸರಾ ಆಚರಣೆ ಕೂಡ ಅಲ್ಲಿ ಶುರು ಆಗುತ್ತೆ 1800ರಿಂದ.
ಸೊ 1800ರಿಂದ ಮೈಸೂರು ದಸರಾ ಅಂತೇಳಿ ಮೈಸೂರಿನಲ್ಲಿ ಆರಂಭ ಆಗುತ್ತೆ.
ಹೌದು
ಆದ್ರೆ ಆ ನಂತರ ಶ್ರೀರಂಗಪಟ್ಟಣದ ಪರಿಸ್ಥಿತಿ ಅಂದ್ರೆ ಇಲ್ಲಿ ನವರಾತ್ರಿ ಉತ್ಸವ ನಡೀತಾ ಇತ್ತಾ ಇತ್ತ ಅಥವಾ ಮೈಸೂರಿಗೆ ಸಂಪೂರ್ಣವಾಗಿ ಶಿಫ್ಟ್ ಆಯ್ತಾ?
ಸರ್, ಒಡೆಯರು ಮೈಸೂರನ್ನೇ ರಾಜಧಾನಿ ಮಾಡ್ಕೊಂಡು ಆಳ್ವಿಕೆ ಶುರು ಮಾಡಿದ ನಂತರದಲ್ಲಿ ನೂರಾರು ವರ್ಷಗಳ ಕಾಲ ಶ್ರೀರಂಗಪಟ್ಟಣ ನಿರ್ಲಕ್ಷ್ಯಕ್ಕೊಳಗಾಗಿರ್ತದೆ. ಇಲ್ಲಿ ಯಾವುದೇ ರಾಜಪ್ರಭುತ್ವದ ಯಾವ ಲಕ್ಷಣಗಳು ಉಳ್ಕೊಳ್ಳೋದಿಲ್ಲ. ಇಲ್ಲಿ ಕೆಲವು ದೇವಸ್ಥಾನಗಳಿಗೆ ಹೊರಗಡೆಯಿಂದ ಬರೋರು ಬಿಟ್ರೆ, ಇಲ್ಲಿ ಸ್ಥಳೀಯ ಕೆಲವು ಮೂಲ ನಿವಾಸಿಗಳು ಬಿಟ್ರೆ ಅಂತ ಮಾನ್ಯತೆ ಪಡೆದಂತ ಅಂತ ಮಹತ್ವ ಏನು ಉಳ್ಕೊಳ್ಳೋದೇ ಇಲ್ಲ ಇದಕ್ಕೆ ನೂರಾರು ವರ್ಷಗಳ ಕಾಲ. ಸಾಂಕೇತಿಕವಾಗಿ ಕೆಲವು ಸಂಪ್ರದಾಯಸ್ಥರು ಏನ್ ಮಾಡ್ತಾರೆ, ನವರಾತ್ರಿ ಆಚರಣೆ ಸಾಧಾರಣವಾಗಿ ಏನಿತ್ತು ಅದನ್ನ ಮಾತ್ರ ಮಾಡ್ತಾರೆ. ಉತ್ಸವಗಳು ಏನಿಲ್ಲ. ನವರಾತ್ರಿ ಸಂದರ್ಭದಲ್ಲಿ 10 ದಿನಗಳು ಏನು ಆಚರಣೆಗಳು ನಡೀತಾವೋ, ಸಮಿ ವೃಕ್ಷ ಪೂಜೆ ಆಗೋದು, ಶಕ್ತಿ ದೇವತೆಗಳ ನವದುರ್ಗೆಯರ ಪೂಜೆ, ಈ ತರದೆಲ್ಲ ನಡೀತಾನೆ ಇರ್ತದೆ.
ಇದು ಏನಾಯ್ತು ಇತ್ತೀಚೆಗೆ ಅಂದ್ರೆ ಸುಮಾರು SM Krishna ಅವರು ಮುಖ್ಯಮಂತ್ರಿ ಆಗಿದ್ದಾಗ ಒಂದು ಪರಂಪರೆ ಇಲಾಖೆ ಅಂತೇಳಿ ಸ್ಥಾಪನೆ ಮಾಡ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ ಸರ್, ಅದಕ್ಕೆ TM Vijaya Bhaskar IAS officer ಅವರನ್ನ ಅದಕ್ಕೆ ಕಮಿಷನರ್ ಆಗಿ ನೇಮಕ ಮಾಡುತ್ತೆ ಸರ್ಕಾರ ಪರಂಪರೆ ಇಲಾಖೆಗೆ. TM Vijaya Bhaskar ಅವರು ಏನ್ ಮಾಡ್ತಾರೆ, ಶ್ರೀರಂಗಪಟ್ಟಣದ ಬಗ್ಗೆ ಆಸಕ್ತಿ ವಹಿಸಿ ಮೊದಲು ಇಲ್ಲಿ ದಸರಾ ನಡೀತಾ ಇತ್ತು, ಮತ್ತೆ ಇಲ್ಲೂ ಶುರು ಮಾಡೋಣ ಅಂತೇಳಿ ಮೈಸೂರು ದಸರಾ ಜೊತೆಗೆ ಇಲ್ಲಿ ಪ್ರಾರಂಭದಲ್ಲಿ ಒಂದು ದಿನ ಶುರು ಮಾಡ್ತಾರೆ. ಯಾವಾಗ?
ಎಸ್, 2008.
2008ರಲ್ಲಿ ಸರ್. 2008ರಲ್ಲಿ ಒಂದು ದಿನ ಅವರು ವಿಜಯ ಭಾಸ್ಕರ್ ಅವರ ಆಸಕ್ತಿಯ ಫಲವಾಗಿ ಮತ್ತೆ ದಸರಾ ಆಚರಣೆ ಶುರು ಆಗುತ್ತೆ. ಈಗ ಅದು 3 ದಿನ, 4 ದಿನ, 5 ದಿನ ಹೀಗೆ ನಡೀತಾ ಇದೆ ಸರ್. ಯಥಾವತ್ತಾಗಿ ನಮ್ಮ ಕಿರಂಗೂರು ಒಂದು ಮಂಟಪ ಇದೆ ಅಲ್ಲಿ, ಶಿಲಾ ಮಂಟಪ. ಆ ಮಂಟಪದಿಂದ ರಂಗನಾಥ ಸ್ವಾಮಿ ದೇವಸ್ಥಾನದವರೆಗೆ ಜಂಬೂ ಸವಾರಿ ಮೆರವಣಿಗೆ ಆಗುತ್ತೆ. ಅದು ಬಿಟ್ರೆ ರಂಗನಾಥ ಸ್ವಾಮಿ ದೇವಸ್ಥಾನದ ಮೈದಾನದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಚೆನ್ನಾಗಿ ನಡೀತಾ ಇದ್ದಾವೆ.
ಸಾಂಸ್ಕೃತಿಕ.
ಸ್ಥಳೀಯ ಕಲಾವಿದರು ತಮ್ಮ ಪ್ರತಿಭೆಯನ್ನ ಪ್ರದರ್ಶನ ಮಾಡ್ಲಿಕ್ಕೆ ಒಳ್ಳೆ ವೇದಿಕೆ ಕೊಡ್ತಾ ಇದ್ದಾರೆ.
ಈಗ ಮೈಸೂರು ದಸರಾದಲ್ಲಿ ಮತ್ತೊಂದು ವಿಶೇಷ ಏನು ಅಂತ ಹೇಳಿದ್ರೆ ಗೊಂಬೆ ಉತ್ಸವ.
ಹಾ,
ಪ್ರತಿ ಮನೆಗಳಲ್ಲೂ ಕೂಡ ಗೊಂಬೆಗಳನ್ನ ಉತ್ಸವ ರೀತಿ ಮಾಡ್ತಾರೆ.
ಹೌದು ಸರ್, ಹೌದು
ಆ ಪರಂಪರೆ ಶ್ರೀರಂಗಪಟ್ಟಣದಲ್ಲಿ ಆರಂಭ ಆಯ್ತಾ ಅಥವಾ ಮೈಸೂರಿನಲ್ಲಿ ಆರಂಭ ಆಯ್ತಾ?
ಸರ್. ಇದು ದಸರಾ ಬೊಂಬೆಗಳು ಅಂತ, ದಸರಾ ಬೊಂಬೆಗಳ ಪ್ರದರ್ಶನ ಇದೆಯಲ್ಲ, ಇದು ಮನೆ ಮನೆಯಲ್ಲಿ ಅವರವ್ರು ಮಾಡುವಂತದ್ದು.
ಮಾರು.
ಇದು ಸಾರ್ವಜನಿಕ ಕಾರ್ಯಕ್ರಮ ಅಲ್ಲ, ಇದು ವೈಯಕ್ತಿಕ ಕಾರ್ಯಕ್ರಮ. ಇದು ಹೊಸದೇನಲ್ಲ ಸರ್, ಪ್ರಾರಂಭದಿಂದಲೂ ಇದು ಸುಮಾರು ಶತಮಾನಗಳ ಇತಿಹಾಸ ಇದೆ. ಈ ದಸರಾ ಬೊಂಬೆ ಪ್ರದರ್ಶನಕ್ಕೆ ಶತಮಾನಗಳ ಇತಿಹಾಸ ಇದೆ.
ಇದೆ.
ಶ್ರೀರಂಗಪಟ್ಟಣದಲ್ಲಿ ಪಂಡಿತರುಗಳು ಸಾಕಷ್ಟು ಜನ ಇದ್ರು. ಇಲ್ಲಿ ಮೂಲವಾಗಿ ಸಹ ಹಿಂದೂ ಧರ್ಮ ಆಧಾರಿತವಾದಂತ ಕುಟುಂಬಗಳೇ ಜಾಸ್ತಿ ಇಲ್ಲಿ.
ಹೌದು.
ಟಿಪ್ಪು ಸುಲ್ತಾನ್ ಕಾಲದಲ್ಲೂ ಅಷ್ಟೇ, ಅದಕ್ಕಿಂತ ಹಿಂದೆನೂ ಅಷ್ಟೇ. ಅವರು ವಿಶೇಷವಾಗಿ ಧರ್ಮ ಬೀರುಗಳು, ಅಂದ್ರೆ ಧಾರ್ಮಿಕ ಮನಸ್ಥಿತಿ ಉಳ್ಳವರು.
ಹೌದು.
ಅವ್ರೇನ್ ಮಾಡ್ತಾರೆ, ಪ್ರತಿ ಹಬ್ಬ ಹರಿದಿನಗಳಲ್ಲಿ ಆಯಾ, ಈಗ ಗಣೇಶ ಉತ್ಸವ ಅಂದ್ರೆ ಗಣೇಶ ಮೂರ್ತಿ ಕೂರಿಸೋದು, ದಸರಾ ಅಂದ್ರೆ ದಸರಾ ಬೊಂಬೆ ಕೂರಿಸೋದು, ಇಂತಹ ಸಾಂಪ್ರದಾಯಿಕ ಆಚರಣೆಗಳನ್ನ ನಡ್ಸ್ಕೊಂಡೇ ಬಂದಿದ್ರು. ಇತ್ತೀಚೆಗೆ ಏನಾಗ್ತಿದೆ, ಕೆಲವು ಮನೆಗಳಲ್ಲಿ ಆ ಪರಂಪರೆನ ಅವ್ರ ತಾತ ಮಾಡ್ತಿದ್ರೆ, ಅವ್ರ ತಂದೆ ಮಾಡ್ತಿದ್ರೆ, ಅವ್ರ ಮಕ್ಕಳು ಶುರು ಮಾಡ್ಕೊಂಡಿದ್ದಾರೆ. ಈಗ ಮೊದ್ಲೇನು 100-200 ಬೊಂಬೆಗಳನ್ನ ಪ್ರದರ್ಶನಕ್ಕೆ ಇಡ್ತಾ ಇದ್ರು. ಈಗ ಏನಾಗಿದೆ ಅಂತಂದ್ರೆ ಸಾವಿರಗಟ್ಟಲೆ ಬೊಂಬೆಗಳನ್ನ ಪ್ರದರ್ಶನಕ್ಕೆ ಇಡ್ತಾ ಇದ್ದಾರೆ. ಅದು ನೋಡಕ್ಕೆ ಕೂಡ ತುಂಬಾ ವಿಶೇಷವಾಗಿರುತ್ತೆ. ಇದೊಂದು ಸಂದರ್ಭದಲ್ಲಿ ದಸರಾ ಬೊಂಬೆ ಪ್ರದರ್ಶನ ಅಂತ ಅಂದ್ರೆ ಈಗಲೂ ನಮ್ಗೆ ನಮ್ಮ ಭಾನುಪ್ರಕಾಶ್ ಶರ್ಮಾ ಅವರು ಜ್ಯೋತಿಷಿಗಳು ಅವ್ರ ಮನೇಲಿ, ಮತ್ತೆ ಲಕ್ಷ್ಮೀಗುಡಿ ಅರ್ಚಕರು ಕೃಷ್ಣ ಭಟ್ ಅವ್ರ ಮನೇಲಿ, ಹಾಗೆ ಗಿರೀಶ್ ಅಂತ ಇನ್ನೊಬ್ರು ಇದ್ದಾರೆ ಅವ್ರ ಮನೆಯಲ್ಲಿ, ಮತ್ತೆ ನಮ್ಮ ಗಂಜಾಮಲ್ಲಿ ತುಕೋಜಿ ರಾವ್ ಅಂತ ಅವರ ಫ್ಯಾಮಿಲಿಯವರು, ಇಲ್ಲಿ ಕೆಲವು ಮನೆಗಳಲ್ಲಿ ಪ್ರತಿ ವರ್ಷ ದಸರಾ ಬೊಂಬೆಗಳನ್ನ ಪ್ರದರ್ಶನಕ್ಕೆ ಇಡ್ತಾರೆ ಒಂದು ವಾರಗಟ್ಲೆ. ಅದು ನೋಡ್ಲಿಕ್ಕೆ ಸಹಸ್ರಾರು ಜನ ಬರ್ತಾರೆ. ದೇಶ ವಿದೇಶಗಳ ಬೊಂಬೆಗಳು, ನಮನಮೂನೆಯ ಬೊಂಬೆಗಳು, ಏನು ಪ್ರಾಚೀನ ಇತಿಹಾಸ ಸಾರುವಂತ ಬೊಂಬೆಗಳು, ಗುಡಿ ಕೈಗಾರಿಕೆಗಳು, ಕುಲಕಸುಬುಗಳು ಎಲ್ಲವನ್ನೂ ಬಿಂಬಿಸುವಂತ ಬೊಂಬೆಗಳ ಪ್ರದರ್ಶನ ನೋಡ್ಲಿಕ್ಕೆ ಬಹಳ ಚೆನ್ನಾಗಿರ್ತದೆ. ಅದು ಈ ಪರಂಪರೆಯನ್ನ ಒಂದು ಪೀಳಿಗೆಯಿಂದ ಮತ್ತೊಂದು ಪೀಳಿಗೆ ದಾಟಿಸುವ ಒಂದು ಪ್ರಕ್ರಿಯೆ ಅಂತ ನಾನು ಹೇಳಿ ಬಯಸ್ತೇನೆ.
ಸೊ ಒಂದ್ ಕಡೆ ಮೈಸೂರು ದಸರಾದಲ್ಲಿ ದಸರಾ, ಗೊಂಬೆ ದಸರಾ ಒಂದು, ಮತ್ತೊಂದ್ ಕಡೆ ಜಟ್ಟಿ ಕಾಳಗ. ಮೈಸೂರಿನಲ್ಲಿ ಶ್ರೀರಂಗಪಟ್ಟಣ ಅಂದ್ರೆ ಜಟ್ಟಿ ಕಾಳಗಕ್ಕೆ ಫೇಮಸ್. ಸೊ ಆ ಪರಂಪರೆ ಇನ್ನೂ ಉಳಿದಿದೆಯಾ ಇಲ್ಲಿ ಈಗ?
ನಿಜ ಸರ್. ಜಟ್ಟಿ ಕಾಳಗ ಅಂತ ಅಂದ ತಕ್ಷಣ ನನಗೆ ತಕ್ಷಣ ನೆನಪಿಗೆ ಬರೋದು ರಣಧೀರ ಕಂಠೀರವ ನರಸರಾಜ ಒಡೆಯರ್. ಮೂಲತಃ ಅವನು ದೊಡ್ಡ ಜಟ್ಟಿ.
ಹೌದು.
ತಿರುಚನಾಪಳ್ಳಿಯಲ್ಲಿ ಹೋಗಿ ಬ್ರಾಹ್ಮಣ ವೇಷ ಧರಿಸ್ಕೊಂಡೋಗಿ, ಇನ್ನ ರಾಜನೇ ಆಗಿರೋದಿಲ್ಲ, ಬ್ರಾಹ್ಮಣ ವೇಷ ಧರಿಸ್ಕೊಂಡೋಗಿ ಅಲ್ಲಿ ಒಬ್ಬ ಜಟ್ಟಿ ಇರ್ತಾನೆ. ಅವನು ಯಾವ ಮಟ್ಟಕ್ಕೆ ಅಂದ್ರೆ ಅವ್ನು ಲಂಗೋಟೆ ಕಿತ್ತಿ ಹೆಬ್ಬಾಲ ಕಟ್ಟಿರ್ತಾನೆ. ನನ್ ಮೇಲೆ ಯುದ್ಧ ಮಾಡಕ್ಕೆ, ಕಾದಾಡಕ್ಕೆ, ಕುಸ್ತಿ ಮಾಡ್ಲಿಕ್ಕೆ ರೆಡಿ ಇದ್ರೆ ಯಾವನಾರು ಬರ್ಬೋದು, ಈ ಲಂಗೋಟಿ ಬಿಚ್ಚಬಹುದು ಅಂತ. ರಣಧೀರ ಕಂಠೀರವ ನರಸರಾಜ ಒಡೆಯರ್, ಮೊದಲು ಕಂಠೀರವ ನರಸರಾಜ ಒಡೆಯರ್ ಅಂತ ಅಷ್ಟೇ. ಕ್ರಿಸ್ತ ಶಕ 1638ರಿಂದ ಕ್ರಿಸ್ತ ಶಕ 1659ರವರೆಗೆ ಇಲ್ಲಿ ರಾಜ ಆಗಿರ್ತಾನೆ ನಾನು, ರಣಧೀರ ಕಂಠೀರವ ನರಸರಾಜ ಒಡೆಯರ್. ತಿರುಚನಾಪಳ್ಳಿಯಲ್ಲಿ ಹೋಗಿ ಜಟ್ಟಿಯನ್ನ ಒಡೆದು ಅವನ್ನ ಕೊಂದು ಅಲ್ಲಿಂದ ವಾಪಸ್ ಮೈಸೂರಿಗೆ ಬರ್ತಾನೆ ಅವನು. ಮೈಸೂರಿಗೆ ಅಲ್ಲಿಂದ ಈಚೆಗೆ ಆ ತಿರುಚನಾಪಳ್ಳಿಯ ಜಟ್ಟಿಯನ್ನ ಅವನು ಸಾಯಿಸಿದ ಮೇಲೆ ಇವನಿಗೆ ರಣಧೀರ ಅಂತ ಬಿರುದು ಬರೋದು. ಅರ್ಥ ಆಯ್ತೆ? ಅವನ ಕಾಲದಿಂದನೂ ಕೂಡ ಇಲ್ಲಿ ತಾಲೀಮಿನ ಮನೆಗಳು, ಗರಡಿ ಮನೆಗಳು ಇತ್ತು, ಈಗಲೂ ಇದಾವೆ ನಮ್ಮಲ್ಲಿ.
ಈಗ ಅವುಗಳ ಪರಿಸ್ಥಿತಿ ಈಗ ಯಾವ ರೀತಿ ಇದೆ ಅಂತ?
ಈಗಲೂ ಕುಪ್ಪಣ್ಣ ಗರಡಿ ಬೀದಿ. ಮೊದಲೆಲ್ಲ ಶ್ರೀರಂಗಪಟ್ಟಣದಲ್ಲಿ ನನ್ಗೂ ಗೊತ್ತಿರೋ ಮಟ್ಟಕ್ಕೆ 3 ಗರಡಿಗಳು ಬಹಳ ಚಾಲ್ತಿಲಿತ್ತು. ದೊಡ್ಡ ಗರಡಿ, ಕುಪ್ಪಣ್ಣ ಗರಡಿ, ಕಾಳಮ್ಮನ ಬೀದಿ ಗರಡಿಗಳು ಇವೆಲ್ಲ. ಈಗ ಒಂದು ಗರಡಿನಲ್ಲಿ ಸಾಮ ನಡೀತಾ ಇದೆ, ಗಂಜಾಂನಲ್ಲಿ ಒಂದು ನಡೀತಾ ಇದೆ, ಅಕ್ಕಪಕ್ಕ ಹಳ್ಳಿಗಳೆಲ್ಲ. ಪಾಲಳ್ಳಿಲಂತೂ ಕುಸ್ತಿಗೆ ಇವತ್ತಿಗೂ ಬಹಳ ಪ್ರಸಿದ್ಧಿ ಪಾಲಳ್ಳಿ ಅಂದ್ರೆ. ಅವತ್ತಿನ ಈ ಕುಸ್ತಿ ಪರಂಪರೆ ಇದೆಯಲ್ಲ, ಕುಸ್ತಿ ಪರಂಪರೆ ಈಗಲೂ ಮುಂದುವರೆದಿದೆ, ನಡೀತಾ ಇದೆ. ಆದ್ರೆ ಮೊದಲಿನಷ್ಟು ತೀವ್ರತೆ ಇಲ್ಲ ಈಗ ಇಲ್ಲಿ.
ಆಧುನಿಕತೆಯ ಒಂದು ಪ್ರಭಾವ ಅಂತ ಹೇಳ್ಬೋದಾ?
ಹೌದೌದು, ಸತ್ಯ ಸತ್ಯ. ಏನಾಗಿದೆ ಎಲ್ಲ ಈಗ ಕುಸ್ತಿ ಬಗ್ಗೆ ಆಸಕ್ತಿ ಕಡಿಮೆ ಆಗಿದೆ. ಎಲ್ಲ ಫುಟ್ಬಾಲು, ಕ್ರಿಕೆಟು, ಗಲ್ಲಿ ಗಲ್ಲಿಲೂ ಕ್ರಿಕೆಟ್ ಆಡೋರು. ಹಂಗಾಗಿ ಇಂಥ ಕುಸ್ತಿ ಕಲೆ ಅಂತ ಪಾರಂಪರಿಕ ಕಲೆಗಳು ಈಗ ನೋಡಿ, ಗಂಜೀಫಾ ಕಲೆ ಮೈಸೂರು ಪರಂಪರೆ ಬಹಳ ವಿಶಿಷ್ಟವಾದ ಕಲೆ, ಅದು ಕಲೆನೇ ಉಳ್ಕೊಂಡಿಲ್ಲ ಈಗ.
ಗಂಜಿಫ ಕಲೆ ಅಂದ್ರೆ?
ಗಂಜೀಫಾ ಕಲೆ ಅಂದ್ರೆ ಅದು ಚಿತ್ರಕಲೆ ಒಂದು ಶೈಲಿ ಅದು. ಈಗ ಮೈಸೂರು ನೃತ್ಯ ಶೈಲಿ, ಮೈಸೂರು ಸಂಗೀತ ಶೈಲಿ, ಈ ತರ ಏನ್ ಹೇಳ್ತೀವಲ್ಲ, ಗಂಜೀಫಾ ಕಲೆ ಅನ್ನೋದು ಒಂದು ವಿಶೇಷ ಕಲೆ ಅದು. ಅದ್ರ ಮೂಲ ಶ್ರೀರಂಗಪಟ್ಟಣ. ರಘುಪತಿ ಭಟ್ ಅಂತವರು ಇಲ್ಲಿಯವರೇ ಅದನ್ನ ಉಳಿಸ್ಲಿಕ್ಕೆ ಬಹಳ ಪ್ರಯತ್ನ ಮಾಡಿದ್ರು. ಈಗ ಎಲ್ಲ ಸ್ವಲ್ಪ ಸ್ವಲ್ಪ ನಮಗೆ ಮೈಸೂರು ಜಗನ್ಮೋಹನ ಪ್ಯಾಲೇಸ್ ಹೋದ್ರೆ ಸ್ವಲ್ಪ ಅದನ್ನ ನೋಡ್ಕೋಬಹುದು. ಆದ್ರೆ ಅದ್ರ ಅಸ್ತಿತ್ವ ಈಗ ಇಲ್ಲ ಅಂತಾನೆ ಹೇಳ್ಬೋದು, ಆ ಮಟ್ಟಕ್ಕಾಗಿದೆ. ಹಾಗಾಗಿ ಏನಾಗಿದೆ, ಏನು ಈ ಕುಸ್ತಿ ಕಲೆ ಇದೆಯಲ್ಲ, ಕುಸ್ತಿ ಕಲೆ ಕೂಡ ಈಗ ಮೊದಲಿನಷ್ಟು ಮಾನ್ಯತೆ ಸಿಗ್ತಾ ಇಲ್ಲ. ಅದಕ್ಕೆ ಆಸಕ್ತಿನೂ ವಹಿಸ್ತಾ ಇಲ್ಲ ಇವತ್ತಿನ ಪೀಳಿಗೆ. ಅವರ ಆಸಕ್ತಿ ಕ್ಷೇತ್ರಗಳು ಬೇರೆ ಆಗಿದೆ. ಹಂಗಾಗಿ ಈಗಲೂ ಕೆಲವೆಲ್ಲ ನಮ್ಮಲ್ಲಿ ಶ್ರೀರಂಗಪಟ್ಟಣದಲ್ಲಿ ದಸರಾ ನಡೀತಾ ಇದೆಯಲ್ಲ, ಪ್ರತಿ ವರ್ಷ ದಸರಾ ಕುಸ್ತಿ ಅಂತಾನೆ ಮಾಡುತ್ತೆ ಜಿಲ್ಲಾಡಳಿತ.
ಸೆಂಥಿಲ್ ಕೋಟೆ ಆವರಣದಲ್ಲಿ ಒಂದು ದಿನ ಸಂಪೂರ್ಣ ಕುಸ್ತಿಗೆ ಮೀಸಲಾಗಿಟ್ಟಿರ್ತಾರೆ. ರಾಜ್ಯ ಹೊರ ರಾಜ್ಯದ ಕುಸ್ತಿಪಟುಗಳು ಬಂದು ಇವತ್ತಿಗೂ ಕೂಡ ಇಲ್ಲಿ ಕುಸ್ತಿ ಮಾಡ್ತಾ ಇದ್ದಾರೆ.
ಸೊ ಇದು ಒಂದು ವಿಜಯನಗರ ಸಾಮ್ರಾಜ್ಯದ ಪತನ, ಅದರ ಜೊತೆಗೆ ಮೈಸೂರಿನ ಸಂಸ್ಥಾನದ ರಾಜಧಾನಿಯಾಗಿ ಗುರುತಿಸಿಕೊಂಡಂತ ಶ್ರೀರಂಗಪಟ್ಟಣದಲ್ಲಿ ಹೊಸ ಮನ್ವಂತರ ಪ್ರಾರಂಭ ಆಗುತ್ತೆ.
ನಿಜ.
ಸೊ ಹೊಸ ಮನ್ವಂತರ ಪ್ರಾರಂಭ ಆದಾಗ ಇಲ್ಲಿನ ಜನರ ಪರಿಸ್ಥಿತಿ, ಈಗಿನ ಪರಿಸ್ಥಿತಿ ಯಾವ ರೀತಿ ಇದೆ?
ಈಗ ನಮ್ಗೆಲ್ಲ ಗೊತ್ತಿರೋ ಹಾಗೆ ಸರ್, ಅವತ್ತಿಗೆಲ್ಲ ಜನಸಂಖ್ಯೆ ಕಡಿಮೆ ಇತ್ತು. ಯಾಕೆ ಅಂದ್ರೆ ಮನುಷ್ಯನ ಜೀವಿತಾವಧಿ 27, 28, 30 ವರ್ಷ ಇತ್ತು ಸರಾಸರಿ. ನಾನು ಹೇಳ್ತಿರೋದು ಹುಟ್ಟಿದವರು ಎಲ್ಲ ಮಕ್ಕಳು ಬದುಕ್ತಾ ಇರ್ಲಿಲ್ಲ ಅವತ್ತಿಗೆ. 10 ಮಕ್ಳು ಹುಟ್ಟಿದ್ರೆ ಒಂದ್ ಮನೇಲಿ 3-4 ಮಕ್ಕಳು.
ಹೌದು ಹೌದು
ಇವತ್ತೆಲ್ಲ ವಿಜ್ಞಾನ ಪ್ರಗತಿ ಹೊಂದಿದೆ, ಹೊಸ ಔಷಧಗಳು ಬಂದಿದ್ದಾವೆ, ಸಾವಿನ ಪ್ರಮಾಣ ಮರಣ ಪ್ರಮಾಣ ಕಡಿಮೆ ಆಗಿದೆ. ಹುಟ್ಟದವರು 99% ಭಾಗ ಎಲ್ಲ ಬದುಕಿರ್ತಾರೆ ಅನ್ನೋದು ಭರವಸೆ. ಆ ಕಾರಣಕ್ಕೆ ಏನಾಯ್ತು, ಜನಸಂಖ್ಯೆ ಜಾಸ್ತಿ ಆಯ್ತು, ನಾಗರಿಕತೆ ಬೆಳೀತಾ ಹೋಯ್ತು. ನಾಗರಿಕತೆ ಅವತ್ತು ನಡ್ಕೊಂಡು ಓಡಾಡ್ತಾ ಇದ್ರು, ಗಾಡಿಲಿ ಓಡಾಡ್ತಾ ಇದ್ರು, ಸೈಕಲ್ ಇತ್ತು. ಈಗ ಇನ್ನು ಮುಂದೆ ಹೋಗಿದ್ದಾರೆ, ಸ್ಕೂಟರ್ ಬಂತು, ಕಾರ್ ಬಂತು, ಫ್ಲೈಟ್ ಬಂತು. ಈಗೆಲ್ಲ ಆಕಾಶಕ್ಕೆ ಹೋಗುವಂತ ಹೋಗಿ ಬರುವಂತ ಪರಿಸ್ಥಿತಿಲಿ ನಾವಿದೀವಿ ಈಗ. ಅಷ್ಟೊಂದು ಅಭಿವೃದ್ಧಿ ಆಗಿದೆ. ನಾವು ಈ ದಿಶೆಯಲ್ಲಿ ನೋಡಿದಾಗ, ವಿಜ್ಞಾನದ ದೃಷ್ಟಿಯಲ್ಲಿ ನೋಡಿದ್ರೆ ನಮ್ಮ ಪರಂಪರೆ ಮಸ್ಕಾಗಿದ್ದೀನು ಅಂತ ಇವತ್ತಿಗೂ ಅನ್ನಿಸ್ತಾ ಇದೆ ಪರಂಪರೆ. ಆದ್ರೆ ಗಾಂಧೀಜಿಯವರು ಒಂದು ಮಾತು ಹೇಳ್ತಾರೆ, ನಮ್ಮ ಮೂಲ ಪರಂಪರೆಯನ್ನ ಬಿಟ್ಟು ಬದುಕುವಂತ ಪ್ರಯತ್ನ ಮಾಡೋದಿಲ್ಲ, ಅದು ಅಷ್ಟು ಸರಿಯಲ್ಲ ಅಂತಾರೆ ಗಾಂಧೀಜಿ. ಯಾಕೆ ಹೇಳ್ತಾರೆ ಅಂದ್ರೆ ಅದನ್ನ ಇವತ್ತಿಗೂ ತುಂಬಾ ಜನ ಹೇಳ್ತಾರೆ, ಗಾಂಧೀಜಿ ಪ್ರಿನ್ಸಿಪಲ್ is ultimate. ಅವರ ನಹಿ ತಾಲೀಮಲ್ಲೂ ಅದೇ ಹೇಳ್ತಾರೆ ಶಿಕ್ಷಣ ಪದ್ಧತಿನಲ್ಲಿ. ನಾವು ನೆಲಮಟ್ಟದ ಸಂಸ್ಕೃತಿ ಇದೆಯಲ್ಲ, ಅದು ಬಿಟ್ಟು ಬದುಕಿದ್ರೆ ನಾವು ಬೇರೆ ಬೇರೆ ತೊಂದರೆಗಳು ಸಿಗಾಕೊಂಡ್ಬಿಡ್ತೀವಿ, ಅದನ್ನ ಮರಿಬಾರದು ನಾವು ಅಂತ. ಅಂದ್ರೆ ನಮ್ಮ ಮೂಲ ಜಾನಪದೀಯ ಶೈಲಿ ಬದುಕೇನಿದೆಯೋ ನೆಲಮೂಲ ಸಂಸ್ಕೃತಿ, ಅದನ್ನ ಮರಿಬಾರದು. ನೆಲಮೂಲ ಸಂಸ್ಕೃತಿ ಅಂದ್ರೆ ಇವೆಲ್ಲವೇ ದಸರಾ ಆಚರಣೆ, ಹಬ್ಬ ಹರಿದಿನಗಳು, ಏನೆಲ್ಲ ಉತ್ಸವಗಳು, ಇವೆಲ್ಲವೂ ನೆಲಮೂಲ ಸಂಸ್ಕೃತಿಯ ಒಂದು ಭಾಗ.
ಹೌದು. ಈಗ ನವದುರ್ಗಿಯರ ಪೂಜೆ, ಈ ನವದುರ್ಗಿಯರ ಪೂಜೆಗೂ ಮಹಾಲಯ ಅಮಾವಾಸ್ಯೆ ಅಂತೇಳಿ ಮಾರ್ಲಮಿ ಹಬ್ಬ ಅಂತ ನಾವು ಕರಿತೀವಿ.
ಹೌದು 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 ಹೌದು.
ಅದಕ್ಕೂ ಸಂಬಂಧನ ಹೇಳ್ಬೋದಾ?
ಈಗ ನವದುರ್ಗೆಯರ ಪೂಜೆ ಆಗುವಂಥದ್ದು ನವರಾತ್ರಿ ಉತ್ಸವದಲ್ಲೇ. ನವದುರ್ಗೆಯರು 9 ದುರ್ಗೆಯರನ್ನ ಪೂಜೆ ಮಾಡ್ತಾರೆ.
ಪೂಜೆ ಮಾಡೋದು.
ಅದು ಕೆಲವರು ಹೇಳೋ ಪ್ರಕಾರ ಏನು, ನವದುರ್ಗೆಯರನ್ನ ಯಾಕೆ ಪೂಜೆ ಮಾಡ್ತಾರೆ ಅಂತ ಅಂದ್ರೆ ತಮ್ಮ ಇಷ್ಟಾರ್ಥಗಳು ಸಿದ್ಧಿಸ್ಲಿ ಅನ್ನೋದು ಕೆಲವರ ವಾದ. ಇನ್ನೇ ಮತ್ತೆ ಕೆಲವರ ವಾದ, ದೋಷಗಳಿದ್ರೆ ಕಳೆದೋಗ್ಬಿಡ್ಲಿ, ಆ ಕಾರಣಕ್ಕೆ ನವದುರ್ಗೆಯರ ಪೂಜೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಇದೆ. ಆದ್ರೆ ನವದುರ್ಗೆಯರ ಪೂಜೆ ಮತ್ತೆ ಮಾರ್ಲಮ್ಮಿ ಹಬ್ಬ ಇದೆಯಲ್ಲ, ಮಾರ್ಲಮ್ಮಿ ಹಬ್ಬ ಸಾರ್ವತ್ರಿಕ ಅಲ್ಲ ಸರ್, ನೀವು ಸ್ಪಷ್ಟವಾಗಿ ತಿಳ್ಕೊಳ್ಳಿ. ನವದುರ್ಗೆಯರ ಪೂಜೆ ಇಡೀ ಭಾರತದಲ್ಲಿ ನಡೀತದೆ, ಗೊತ್ತಿರ್ಲಿ ಇದು.
ಹೌದು
ಆದ್ರೆ ಮಾರ್ಲಬ್ಬಿ ಹಬ್ಬ ಇದೆಯಲ್ಲ, ನಮ್ಮಲ್ಲಿ ಪಿತೃಪಕ್ಷ ಅಂತ ಕರೀತಾರೆ.
ಹೌದು.
ಪಿತೃಪಕ್ಷ ಕೆಲವು ಪ್ರದೇಶಕ್ಕೆ ಮಾತ್ರ ಸೀಮಿತ ಸರ್. ಇದು ಏನಕ್ಕೆ ಮಾಡ್ತಾರೆ ಪಿತೃಪಕ್ಷ?
ಈಗ ನಮ್ಮ ಮೈಸೂರು ಪ್ರಾಂತ್ಯದಲ್ಲಿ ಮಗುನ್ ಮಾರಿ ಆದ್ರೂ ಮಾರ್ಲಮ್ಮಿ ಹಬ್ಬ ಮಾಡಿ ಅಂತ ಒಂದು ಮಾತಿದೆ.
ಹಾ, ಹೌದೌದು, ಅದನ್ನೇ ಮೈಸೂರು ಪ್ರಾಂತ್ಯದಲ್ಲಿ, ಅದು ಎಲ್ಲಾ ಕಡೆ ಇಲ್ಲ. ಏನು ಅಂದ್ರೆ ಇದು ಮಗನ್ ಮಾರಿ ಆದ್ರೂ ಮಾರ್ಲಬ್ಬಿ ಮಾಡು ಅಂದ್ರೆ, ನಮ್ಮಲ್ಲಿ ಸಹ ಪುನರ್ಜನ್ಮದ ಬಗ್ಗೆ ನಂಬಿಕೆ ಇರುವಂತ ಜನ ಇರೋರು ಜಾಸ್ತಿ.
ಹೌದು
ಪುನರ್ಜನ್ಮದ ಬಗ್ಗೆ ನಮ್ಮ ಮೂಲ ಧರ್ಮ ಸಂಸ್ಕೃತಿ ಏನ್ ಹೇಳುತ್ತೆ, ಸತ್ತವನು ಇನ್ನ ಜೀವಂತವಾಗಿರ್ತಾನೆ, ಅವನ ಆತ್ಮ ಜೀವಂತವಾಗಿರುತ್ತೆ.
ಹೌದು.
ಈ ಮಾರ್ಲಮ್ಮಿ ಹಬ್ಬದಲ್ಲಿ ಅಂದ್ರೆ ಪಿತೃಪಕ್ಷದಲ್ಲಿ ಎಡೆ ಹಾಕಿದ್ರೆ ಅವ್ರ ಆತ್ಮಗಳಿಗೆ ಶಾಂತಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ಏನ್ ಮಾಡ್ತಾರೆ, ಈ ಪಿತೃಪಕ್ಷ ಅಂದ್ರೆ ನೀವ್ ಹೇಳಿದ್ರ ಮಾರ್ಲಮ್ಮಿ ಹಬ್ಬ ಅಂತ. ಮಾರ್ಲಮ್ಮಿ ಹಬ್ಬದಲ್ಲಿ ಅವ್ರ ತಂದೆ ತಾಯಿ ಸತ್ತೋಗಿರ್ತಾರಲ್ಲ, ಅವ್ರ ಹೆಸರಲ್ಲಿ ಎಡೆ ಹಾಕ್ತಾರೆ, ಅವ್ರ ಆತ್ಮಗಳು ಬಂದು ಸಂತೃಪ್ತಿಯಾಗಿ ಊಟ ಮಾಡಿ ಖುಷಿಯಾಗಿರ್ತವೆ, ಶಾಂತಿ ಆಗುತ್ತೆ, ನಮ್ಗೆ ಯಾವ್ದೇ ದೋಷ ಆಗೋದಿಲ್ಲ ಅನ್ನೋದು ಒಂದು ನಂಬಿಕೆ. ಆ ಕಾರಣಕ್ಕೆ ಅದು ಮಾರ್ಲಂಬಿ ಹಬ್ಬ ಮಾಡ್ತಾರೆ. ಆದ್ರೆ ನವದುರ್ಗಿಯರ ಪೂಜೆಗೂ ಇದಕ್ಕೂ ನೇರ ಸಂಬಂಧ ಇಲ್ಲ ಸರ್.
ಸೊ ಒಂದ್ ಕಡೆ Srirangapattana Dasara, ಮತ್ತೊಂದು ಕಡೆ ಮೈಸೂರು ದಸರಾ. ಇದ್ರ ಜೊತೆಗೆ ಈಗ ರಾಜ್ಯಾದ್ಯಂತ ಎಲ್ಲಾ ಕಡೆನೂ ಕೂಡ ದಸರಾಗಳು ಆರಂಭ ಆಗ್ಬಿಟ್ಟಿದೆ.
ಹೌದು.
ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅಲ್ಲ, ಈಗ ಚಾಮರಾಜನಗರ ದಸರಾ ನಡೀತಾ ಇದೆ, ಮಡಿಕೇರಿ ದಸರಾನು ಆಗುತ್ತೆ,
ಮಂಗಳೂರು ದಸರಾನು ಕೂಡ ದಸರಾ
ಮಂಗಳೂರು ದಸರಾನು ಆಗುತ್ತೆ, ಕುದ್ರೋಳಿ ಇದರಲ್ಲಿ ದಸರಾ ಬಹಳ ಚೆನ್ನಾಗಾಗುತ್ತೆ ಅಲ್ಲೂ ಕೂಡ. ದಸರಾ ಅಂದ್ರೆ ಬಹಳ ಸ್ಪಷ್ಟವಾದ ವಿಚಾರ ಏನ್ ಗೊತ್ತಾ ಸರ್, ನವರಾತ್ರಿ ಆಚರಣೆ ಇಲ್ಲೇ ನಡಿಬೇಕು ಅಂತೇನಿಲ್ಲ, ಎಲ್ಲಾ ಕಡೆಯಲ್ಲೂ ನಡೆದೇ ನಡೆಯುತ್ತೆ ಅದು. ಆದ್ರೆ ಅದ್ರ ಸ್ವರೂಪ ಬೇರೆ.
ಅಲ್ಲ ಈಗ
ನವರಾತ್ರಿ ಆಚರಣೆಯನ್ನ ಮೈಸೂರು ದಸರಾದಲ್ಲಿ, ಮೈಸೂರಿನಲ್ಲಿ ನಡೆಸೋದನ್ನ ಮೈಸೂರು ದಸರಾ ಅಂತ ದೊಡ್ಡದಾಗಿ ಬಿಂಬಿಸಿದ್ದಾರೆ. ಬೇರೆ ಕಡೆ ನವರಾತ್ರಿ ಆಚರಣೆ ನಡೆಯುತ್ತೆ. ಏನ್ ನವರಾತ್ರಿ ಆಚರಣೆ ಅಂದ್ರೆ ದುರ್ಗೆಯರ ಪೂಜೆ, ಮುಖ್ಯವಾಗಿ ಶಕ್ತಿ ದೇವತೆಗಳ ಪೂಜೆನೆ ನವರಾತ್ರಿ ಆಚರಣೆ ಅಂದ್ರೆ ಇನ್ನೇನಿಲ್ಲ.
ಹೌದು
ಅದ್ ಮಾಡ್ತಾರಲ್ಲ, ಕಲ್ಕತ್ತಾಕ್ ಹೋಗಿ ದುರ್ಗಾ ಪೂಜೆ ಬೇರೆ ರೀತಿ ನಡೆಯುತ್ತೆ, ಹೌದಲ್ವಾ?
ಹೌದು,
ನೀವ್ ಹೇಳಿದ್ರಿ ಅದೇ ಮಂಗಳೂರು, ಅಲ್ಲಿಗೆ ಹೋಗಿ ಅದು ಬೇರೆ ರೀತಿ ಇರ್ತದೆ, ಚಾಮರಾಜನಗರದಲ್ಲಿ ಬೇರೆ ಇರ್ತದೆ, ಕೊಡಗಿನಲ್ಲಿ ಬೇರೆ ಇರ್ತದೆ, ಎಲ್ಲ ಕಡೆನೂ ಒಂದೇ ಇರ್ತದೆ.
ಬೇರೆ
ಅದಕ್ಕೆ ದಸರಾ ನಿಮ್ಗೊಂದು ಸ್ಪಷ್ಟಪಡಿಸ್ತೀನಿ ನಾನು. ದಸರಾ ಅನ್ನೋದು ಆಕ್ಚುಲಿ ಮೂಲ ಅದು ಕನ್ನಡ ಪದ ಅಲ್ಲ, ದಸಹರ ಅಂತ ಇದು ಅದ್ರ ಮೂಲ ರೂಪ ದಶಹರ ಅಂತ.
ದಸರಾ.
ಅಂದ್ರೆ ದೈವಿ ಶಕ್ತಿಯ ಗೆಲುವು, ರಾಕ್ಷಸಿ ಶಕ್ತಿಯ ಸೋಲು.
ಓಕೆ ಓಕೆ.
ರಾಕ್ಷಸಿ ಶಕ್ತಿಯನ್ನ ಸೋಲಿಸಿ ದೈವಿ ಶಕ್ತಿ ಗೆಲ್ಲುವಂಥ ಒಂದು ಸಂದರ್ಭ ಅದು.
ಹೆಚ್ಚು
ಅದು ನವರಾತ್ರಿ ಆಚರಣೆ. ಪಾಂಡವರು ನಮ್ಮ ಮಹಾಭಾರತದ ಕತೆಗೆ ಹೋಗೋದಾದ್ರೆ ಅವರು ವನವಾಸದಲ್ಲಿ ಇರ್ತಾರೆ. ವನವಾಸದಲ್ಲಿದ್ದಾಗ ಅವರು ಶಸ್ತ್ರಾಸ್ತ್ರಗಳನ್ನು ಬನ್ನಿ ಮರದಲ್ಲಿ ಇಟ್ಟಿರ್ತಾರೆ. ಬನ್ನಿ ಮರದಲ್ಲಿ ಆ ಶಸ್ತ್ರಾಸ್ತ್ರಗಳನ್ನ ತಗೊಳ್ಳೋದು ಕೂಡ ಈ ನವರಾತ್ರಿ ಆಚರಣೆ ಸಂದರ್ಭದಲ್ಲಿ ಅನ್ನೋದು ಇವತ್ತಿಗೂ ಪ್ರತೀತಿ ಅದು.
ಪ್ರತಿ
ಹೌದು, ಆ ತರ ಇದೆ. ಹಾಗಾಗಿ ನವರಾತ್ರಿ ಆಚರಣೆ ಒಂದೊಂದು ಕಡೆ ಒಂದೊಂದು ರೀತಿ ವಿಭಿನ್ನವಾಗಿ ನಡೀತಾ ಇದೆ. ಆದ್ರೆ ಇತ್ತೀಚೆಗೆ ಏನಾಗಿದೆ, ಈ ಸರ್ಕಾರಿ ಪ್ರಾಯೋಜಿತ ದಸರಾ ಇದೆಯಲ್ಲ, ಸರ್ಕಾರಿ ಪ್ರಾಯೋಜಿತ ದಸರಾದಲ್ಲಿ ಏನಾಗಿದೆ, ಮೈಸೂರು ದಸರಾ ಮಾಡೋದಲ್ಲ, ನಮ್ಮೂರ್ಲು ದಸರಾ ಮಾಡಿ. ಚಾಮರಾಜನಗರದಲ್ಲಿ ಏನು ಪ್ರಾರಂಭದ ದಸರಾ ಇಲ್ಲ, ಚಾಮರಾಜನಗರದಲ್ಲಿ ರಾಜರ ಆಳ್ವಿಕೆನೇ ಇಲ್ಲ.
ಇರ್ಲಿಲ್ಲ. ಹೌದು.
ಎಲ್ಲಿದೆ? ಚಾಮರಾಜನಗರ ಮೈಸೂರಿಗೆ ಒಳಪಟ್ಟಿತ್ತು, ಅದಕ್ಕಿಂತ ಶ್ರೀರಂಗಪಟ್ಟಣಕ್ಕೆ ಒಳಪಟ್ಟಿತ್ತು.
ಹೌದು.
ಕೊಡಗಲ್ಲಿ ಚಿಕ್ಕವೀರ ರಾಜೇಂದ್ರ ಇದ್ರು, ಆಮೇಲೆ ಟಿಪ್ಪು ಸುಲ್ತಾನ್ ಸೇರಿತ್ತು. ಅವ್ರು ಯಾವ ಮಟ್ಟಕ್ಕೆ ಮಾಡ್ತಿರೋ ಗೊತ್ತಿಲ್ಲ. ಹಾಗೆ ಈಗ ಇಲ್ಲಿ ನೋಡಿದ್ರೆ ಇಲ್ಲಿ ರಾಜರ ಆಳ್ವಿಕೆ ಏನಿಲ್ಲ ಮಂಗಳೂರಲ್ಲಿ.
ಹೌದು.
ಮಂಗಳೂರು ನಮ್ಮ ಶ್ರೀರಂಗಪಟ್ಟಣ, ಹೌದು, ಇಲ್ಲಿಗೆ ಬಂದಿತ್ತು.
ಶ್ರೀರಂಗಪಟ್ಟಣಕ್ಕೆ ವ್ಯಾಪ್ತಿಗೆ ಒಳಪಟ್ಟಿತ್ತು.
ಆಮೇಲೆ ಬ್ರಿಟಿಷ್ ಅವ್ರು ಬಂದ್ಮೇಲೆ ಏನೇನು ಆಗಿದೆ ಅದು ಬೇರೆ, ಎಲ್ಲ ಕಡೆ ನಡೀತಾ ಇದೆ.
ಸೊ
ಆದ್ರೆ ಮೈಸೂರು ದಸರಾ ನೆಪದಲ್ಲಿ ಈ ರಾಜ ಏನು ಸರ್ಕಾರಿ ಪ್ರಾಯೋಜಿತ ದಸರಾ ಇದೆಯಲ್ಲ, ಅವಾಗ ಏನಾಗುತ್ತೆ ಅಂದ್ರೆ ಆಯಾ ಪ್ರಾಂತ್ಯದ ರಾಜಕಾರಣಿಗಳು ನಮ್ಮೂರಲ್ಲಿ ಒಂದು ಉತ್ಸವ ಆಗ್ಲಿ ಅನ್ನೋ ಆಸೆಯಿಂದ ನಮ್ಮೂರಲ್ಲಿ ಮಾಡಿ ಅಂತೇಳಿ ಆ ಕಾರಣಕ್ಕೆ ಚಾಮರಾಜನಗರದಲ್ಲಿ ಶುರು ಮಾಡಿದ್ದಾರೆ ಅಷ್ಟೇ.
ಈಗ ಸಂಪ್ರದಾಯ ಮತ್ತೆ ಆಧುನಿಕತೆ ಇವೆರಡರ ನಡುವೆ ದಸರಾ ಕುಗ್ಗಿ ಹೋಗ್ತಾ ಇಲ್ವಾ ಅಥವಾ ವೈಭವ ಪಡಿತಾ ಇದೆಯಾ?
ಇಲ್ಲ, ನಾವು ಕುಗ್ಗೋಗ್ತಾ ಇದೆ, ವೈಭವ ಪಡಿದೆ ಅಂತ ಎರಡನ್ನೂ ಹೇಳಕ್ ಬರೋದಿಲ್ಲ. ಇವತ್ತಿನ ಜನ ಏನೆಲ್ಲ ಬಯಸ್ತಾರೋ ಅದನ್ನ ಕೊಡೋ ಪ್ರಯತ್ನ ಆಗ್ತಾ ಇದೆ ಸರ್. ಅವತ್ತಿಗೆ ನಾಟಕ ಬೆಳಗಾನ ಕುತ್ಕೊಂಡು ನಾಟಕ ನೋಡ್ಬೇಕಿತ್ತು, ಪೌರಾಣಿಕ ನಾಟಕ, ಆಹಾ ಏನು ದುರ್ಯೋಧನ ಮಾಡಿದ್ದು ಅಂತಿದ್ರು. ಈಗ ಹಂಗಿಲ್ಲ. ಹೇ, ಎಷ್ಟ್ ಆಕ್ಟಿಂಗ್ ಹೆಂಗ್ ಚೆನ್ನಾಗಿದೆ ಗೊತ್ತಾ, ದರ್ಶನ್ ಫೈಟಿಂಗ್ ಮಾಡ್ದ ನೋಡಿದ್ರ, ರಾಧಿಕಾ ಪಂಡಿತ್ ಚೆನ್ನಾಗಿ ಮಾಡಿದ್ದು, ಮಲಾಶ್ರೀದು ಒಳಗೆ ಸೇರಿದ್ರೆ ಗುಂಡು ಹಾಡು ಕೇಳಿದ್ದೆ ಅದಕ್ಕಿಂತ ಚೆನ್ನಾಗಿದೆ ಅಂತಾರೆ ಈಗ. ಹೌದಾ? ಇವತ್ತಿನ ಜನರೇಷನ್ದು. ಅವಾಗ ಹಂಗಿಲ್ಲ. ಕೊರಲೆ ಪಾಂಡು ಕುಮಾರರಂ ಅಂದ್ರೆ ಗದ್ದೆ ಉಳ್ವಾಗ್ಲೂ ರೈತ ಅದನ್ನೇ ಹೇಳ್ತಿದ್ದ, ಪೌರಾಣಿಕ ಹೇಳ್ತಿದ್ದ, ಐತಿಹಾಸಿಕ ಹೇಳ್ತಿದ್ದ, ಇಂಥ ಕಥೆಗಳೆಲ್ಲ ಇರ್ತಿತ್ತು.
ಹೇಳ್ತಿದ್ರು. ಹೌದು. ಹೌದು.
ಎಲ್ಲಿದೆ ಸೋಬಾನೆ ಪದ ಹಾಡೋ ಹೊಸ ಜನರೇಷನ್ ಎಲ್ಲ ಇವತ್ತಿಗೆ? ತತ್ವಪದ ಹಾಡೋ ಜನರೇಷನ್ ಎಲ್ಲಿದೆ ತೋರಿಸಿ.
ಹೌದು.
ನಾವು ಈ ಕಲೆಗಳನ್ನ ಹುಡುಕಿ ಸಂರಕ್ಷಣೆ ಮಾಡೋದೇ ದೊಡ್ಡ ಸವಾಲಾಗೋಗಿದೆ ಈಗ.
ಸೊ
ಹಾಗಾಗಿ ಇವತ್ತಿಗೇನಾಗಿದೆ, ಎಲ್ಲ ಸಿನಿಮಾ ಸ್ಟೈಲಲ್ಲಿ ಮಾತಾಡೋದು, ಸಿನಿಮಾ ಸ್ಟೈಲಲ್ಲಿ ಬಟ್ಟೆ ಹಾಕೊಳ್ಳೋದು, ಜೀವನನೂ ಹಂಗೆ ಮಾಡೋದು. ಪಾಶ್ಚಾತ್ಯ ಸಂಸ್ಕೃತಿಯ ಪ್ರಭಾವ ನಮ್ಮ ಈ ಪ್ರಾಂತ್ಯದ ಮೇಲೂ ಗಾಢವಾಗಿ ಬೀರಿದೆ.
ಸೊ ಇದು ಅಂದ್ರೆ ಪ್ರಾಚೀನತೆಯಿಂದ ಆಧುನಿಕತೆವರೆಗೆ ದಸರಾ ಹುಟ್ಟಿದ ದಿನ ಮತ್ತೆ ಈಗ ನಡೀತಾ ಇರುವಂತಹ ಪ್ರಸ್ತುತ ಪರಿಸ್ಥಿತಿಯ ಬಗ್ಗೆ ಗಣಂಗೂರು ನಂಜೇಗೌಡರು ಸಂಪೂರ್ಣವಾಗಿ ವಿವರವಾಗಿ ತಿಳಿಸಿದ್ರು. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ನೀವು ಕಾಮೆಂಟ್ ಬಾಕ್ಸ್ ಅಲ್ಲಿ ಹಾಕ್ಬೋದು. ಧನ್ಯವಾದಗಳು.